Hi friends, welcome back. ಈ ವಿಡಿಯೋನಲ್ಲಿ ನಾವು ಮತ್ತಷ್ಟು ಗಾದೆಗಳನ್ನ ತಿಳಿದುಕೊಳ್ಳೋಣ. ರಸ ಬೆಳೆದು ಕಸ ತಿನ್ನಬೇಡ, ಹಸ ಕಟ್ಟಿ ಮೊಸರಿಗೆ ಪರದಾಡಬೇಡ. ಎತ್ತು ಮಾರಿದವನಿಗೆ ಹಗ್ಗದ ಆಸೆಯೇ? ನಿನ್ನಿಂದ ಆದ ಪಾಪ ಅದೇ ನಿನಗೆ ಶಾಪ. ಕೈಲಾಗದವನು ಮೈಪರಚಿಕೊಂಡ. ಆನೆ ಬರುವುದಕ್ಕಿಂತ ಮುನ್ನ ಗಂಟೆ ಸದ್ದು. ಕೆಲಸವಿಲ್ಲದ ಆಚಾರಿ ಮಗನ ತಲೆ ಕೆತ್ತಿದನಂತೆ. ತಾಳ ತಪ್ಪಿದ ಬಾಳು ತಾಳಲಾರದ ಗೋಳು. ಮನೆ ದೇವರನ್ನ ಮೂಲೆಗಿಟ್ಟು ಬೆಟ್ಟದ ದೇವರಿಗೆ ಬುತ್ತಿ ಹೊತ್ತಂತೆ. ಉಪ್ಪಿಕ್ಕಿದವರನ್ನ ಮುಪ್ಪಿನ ತನಕ ನೆನೆ. ತಾನೊಂದಂತೆ ಬೇರೆರ ನೋವನ್ನು ಅರಿಯಬೇಕು. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು. ಹಸಿ ಗೋಡೆ ಮೇಲೆ ಹರಳು ಎಸೆದಂತೆ. ಗಾಜಿನ ಮನೇಲಿರೋರು ಅಕ್ಕಪಕ್ಕದ ಮನೆ ಮೇಲೆ ಕಲ್ಲೆಸೆಯಬಾರದು. ಶಿವ ಅರಿಯದ ಸಾವಿಲ್ಲ, ಮನ ಅರಿಯದ ಪಾಪವಿಲ್ಲ. ಅಜ್ಜಿಗೆ ಅರಿವೆಯ ಚಿಂತೆ, ಮಗಳಿಗೆ ಗಂಡನ ಚಿಂತೆ, ಮೊಮ್ಮಗಳಿಗೆ ಕಜ್ಜಾಯದ ಚಿಂತೆ. ಅಕ್ಕ ನನ್ನವಳಾದರೆ ಭಾವ ನನ್ನವನೇನು? ಆಳ್ಮೇಲೆ ಆಳ್ಬಿದ್ದು ಗೋಣು ಬರಿದಾಯ್ತು. ಇಲ್ಲದ ಬದುಕು ಮಾಡಿ ಇಲಿಗೆ ಚಣ್ಣ ಹೊಲಿಸಿದರು. ಎಡದ ನೆತ್ತಿಗೆ ಬಡಿದರೆ ಬಲದ ನೆತ್ತಿಗೆ ತಾಕಿತು. ಅಕ್ಕರೆ ಇದ್ದಲ್ಲಿ ದುಃಖ ಉಂಟು. ಅಮ್ಮನ ಮನಸ್ಸು ಬೆಲ್ಲದ ಹಾಗೆ, ಮಗಳ ಮನಸ್ಸು ಕಲ್ಲಿನ ಹಾಗೆ. ಆಗೋ ಪೂಜೆ ಆಗುತ್ತಿರಲಿ, ಊದೋ ಶಂಖ ಊದಿ ಬಿಡುವ. ಆರು ಯತ್ನ ತನ್ನದು, ಏಳನೇದು ದೇವರಿಚ್ಛೆ. ಸಾವಿರ ಸಲ ಗೋವಿಂದ ಅಂದರೂ ಒಬ್ಬ ದಾಸಯ್ಯನಿಗೆ ಭಿಕ್ಷೆ ನೀಡಲಿಲ್ಲ. ಊದಿ ಕೆಟ್ಟ ಬೂದಾಳದಾಸ. ರಾಮ ಅನ್ನೋ ಕಾಲದಲ್ಲಿ ರಾವಣನ ಬುದ್ಧಿ. ಗಂಡ ಹೆಂಡಿರ ಜಗಳ ತಿಂದು ಮಲಗೋವರೆಗೆ. ಅನ್ನ ಇಕ್ಕಿ ಸಾಕು ಅನ್ನಿಸಬಹುದು, ದುಡ್ಡು ಕೊಟ್ಟು ಸಾಕು ಅನ್ನಿಸೋಕಾಗಲ್ಲ. ಹೊಟ್ಟೆ ತುಂಬಿದೋರಿಗೆ ಹುಡುಗಾಟ, ಹೊಟ್ಟೆಗಿಲ್ಲದೋರಿಗೆ ಮಿಡುಕಾಟ.